ಎಲ್ಲರಿಗೂ ನಮಸ್ಕಾರ. ನಮ್ಮ ಭಾಷೆ ಗದ್ಯ ಭಾಗದ ಮುಂದುವರೆದ ಭಾಗಕ್ಕೆ ತಮಗೆಲ್ಲ ಸ್ವಾಗತ. ಹಿಂದಿನ ಭಾಗದಲ್ಲಿ ಕನ್ನಡ ಮತ್ತು ಸಂಸ್ಕೃತ ಭಾಷೆ ಎರಡನ್ನೂ ಕೂಡ ಮಿಶ್ರಣ ಮಾಡಿದ್ರೆ ಯಾವ ರೀತಿಯ ಆಸ್ವಾದ ಆಗತ್ತೆ ಎಂಬುದನ್ನು ನಯಸೇನ 12ನೇ ಶತಮಾನದಲ್ಲಿ ಹೇಳಿದಂತಹ ಕಂದ ಪದ್ಯದಲ್ಲಿ ನಾವು ತಿಳಿದುಕೊಂಡೆವು. ಮುಂದೆ ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದ್ದಾರೆ. ಯಾವುದೊಂದು ಭಾಷೆ ಆಗಿರ್ಬೋದು, ಆ ಭಾಷೆಯ ಅಭಿವೃದ್ಧಿ ಹೊಂದಬೇಕಾದರೆ ಅಲ್ಲಿ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿ ಹೇಳಿದ್ದಾರೆ, ಅಂದರೆ ಉದ್ಘೋಷಿಸಿದ್ದಾರೆ, ಎಲ್ಲರಿಗೂ ತಿಳಿಸುವಂತೆ ಹೇಳಿದ್ದಾರೆ. ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಆ ರೀತಿ ಹೇಳಿದವರ ವಾಣಿಯಿಂದ, ವಾಣಿ ಅಂದರೆ ಮಾತಿನಿಂದ, ಕನ್ನಡದ ವೀಣೆ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ನೋಡಿ. ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಮುಂದೆ ಬಸವೇಶ್ವರ, ಅಲ್ಲಮ ಪ್ರಭುಗಳು, ಶರಣವರೇಣ್ಯರು, ಚಾಮರಸ, ಕುಮಾರವ್ಯಾಸರಂತಹ ಕವಿ ಪುಂಗವರು, ಪುಂಗವ ಅಂತಂದರೆ ಶ್ರೇಷ್ಠರು. ಬಸವಣ್ಣವರು 12ನೇ ಶತಮಾನದಲ್ಲಿ ವಚನಕಾರರಾಗಿ ಸಾಮಾನ್ಯ ಜನರು ಕೂಡ ಅರ್ಥ ಆಗುವ ರೀತಿಯಲ್ಲಿ ವಚನಗಳನ್ನು ರಚನೆ ಮಾಡ್ತಾರೆ, ಕೂಡಲ ಸಂಗಮ ದೇವ ಎಂಬ ಅಂಕಿತ ನಾಮದೊಂದಿಗೆ. ಅಲ್ಲಮ ಪ್ರಭುಗಳು ಕೂಡ ಅದೇ ರೀತಿಯಾಗಿ ಗುಹೇಶ್ವರ ಎಂಬ ಅಂಕಿತ ನಾಮದಿಂದ ಉತ್ತಮವಾದಂತಹ ವಚನಗಳನ್ನು ನೀಡ್ತಾರೆ. ಹಾಗೆ ಶರಣವರೇಣ್ಯರು, ಶರಣ ಪಂಥಕ್ಕೆ ಸೇರಿದಂಥವರು, ಚಾಮರಸರು, ಹಾಗೆಯೇ ಕುಮಾರವ್ಯಾಸರು ನಡುಗನ್ನಡ ಸಾಹಿತ್ಯದ ಕವಿಗಳು, ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಕಾವ್ಯವನ್ನು ಬರೆದಂಥವರು, ಇಂತಹ ಕವಿ ಪುಂಗವರು, ಹಾಗೆ ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಕರೆಸ್ಕೊಂಡಿರುವಂತಹ ಪುರಂದರದಾಸರು, ಹಾಗೆಯೇ ಕನಕದಾಸರಂತಹ ದಾಸಶ್ರೇಷ್ಠರು ಸುಲಭ ಮಾರ್ಗವನ್ನೇ ತುಳಿದರು. ಅಂದರೆ ಎಲ್ಲ ಸಾಮಾನ್ಯ ಜನಗೆ ಅರ್ಥವಾಗುವಂತಹ ಕನ್ನಡ ಭಾಷೆಯನ್ನು ಮಾತ್ರ ಅವರು ಬಳಕೆ ಮಾಡಿ ಸಾಹಿತ್ಯ ರಚನೆಯನ್ನು ಮಾಡ್ತಾರೆ. ಹೀಗೆ ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಪಡಿಸಿದರು. ನೋಡಿ, ತಮ್ಮ ಅನುಭವ ಸಾರಗಳನ್ನು ಸುಲಭ, ಸುಂದರ ಮತ್ತು ಸಹಜವಾಗಿ ಅವರ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಿಸಿದರು. ಹೀಗೆ ಕನ್ನಡ ಭಾಷೆ ಹದಗೊಂಡುದರಿಂದ ಅದು ಸುಲಿದ ಬಾಳೆ ಹಣ್ಣಿನಂತೆ. ನೋಡಿ ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ. ಹೀಗೆ ಕನ್ನಡ ಭಾಷೆ ಒಂದು ಪಕ್ವಕ್ಕೆ ಬಂದ ನಂತರ ಆದುದರಿಂದ ಅದು ಕನ್ನಡ ಭಾಷೆ ಯಾವ ರೀತಿ ಇತ್ತು ಅಂದರೆ ಸುಲಿದ ಬಾಳೆಯ ಹಣ್ಣಿನಂತೆ. ಬಾಳೆಹಣ್ಣನ್ನು ತಿನ್ನೋದಕ್ಕೆ ಕಷ್ಟಪಡಬೇಕಾಗಿಲ್ಲ.
ಹಾಗೆ ಸಿಗುರು ತೆಗೆದ ಕಬ್ಬಿನಂತೆ ಬಹಳ ಸಿಹಿಯನ್ನು ಕೊಡ್ತದೆ. ಹಾಗೆಯೇ ಉಷ್ಣ ಅಳಿದ ಹಾಲಿನಂತೆ. ಉಷ್ಣ ಅಂದರೆ ಶಾಖ, ಅಳಿದ ಅಂತಂದರೆ ಆರಿದ ಅಥವಾ ನಾಶ ಆದಂಥದ್ದು. ಅಳಿ ಅಂದರೆ ನಾಶ ಅಂತೇಳಿ. ಅಂದರೆ ಶಾಖ ಆರಿದ ಹಾಲು ಹೇಗೆ ಕುಡಿಯೋದಕ್ಕೆ ಸುಲಭವೂ ಮತ್ತು ರುಚಿಯಾಗಿರ್ತದೆ ಹಾಗೆ ಎಂದು ಕನ್ನಡವನ್ನು ವರ್ಣನೆ ಮಾಡ್ತಾರೆ ಕವಿ ಮಹಾಲಿಂಗ ರಂಗರು. ಉದ್ಘೋಷಿಸಲು ಸಾಧ್ಯವಾಯಿತು. ಎಷ್ಟೊಂದು ಸ್ಪಷ್ಟವಾಗಿ ಹೇಳಿದ್ದಾರೆ ಕನ್ನಡ ಭಾಷೆಯ ಮಹತ್ವವನ್ನು ಹೇಳಿರುವಂಥದ್ದು. ಹಾಗೆ ಒಂದು ಭಾಷೆ ಅನ್ಯ ಭಾಷೆಯಿಂದ ಏನನ್ನೂ ಎರವಲಾಗಿ ತೆಗೆದುಕೊಳ್ಳಬಾರದೆಂದು ಯಾರೂ ತಿಳಿಯಲಾಗದು. ಎರವಲಾಗಿ ಅಥವಾ ಕಡವಾಗಿ ಅಥವಾ ಸಾಲವಾಗಿ ಬೇರೆ ಭಾಷೆಯಿಂದ ಪದಗಳನ್ನು ತೆಗೆದುಕೊಳ್ಳಬಾರದೆಂದು ಯಾರೂ ತಿಳಿಯಲಾಗದು. ನೆರೆಹೊರೆಯ ಭಾಷೆಗಳಲ್ಲಿ, ನೆರೆಹೊರೆ ಅಂದರೆ ಅಕ್ಕಪಕ್ಕದ ಭಾಷೆಗಳಲ್ಲಿ ಕೊಡು ಕೊಡುಗೆಯ ವ್ಯವಹಾರ ನಡೆದೇ ನಡೆಯುತ್ತದೆ. ಕೊಡು ಕೊಡುಗೆ, ಕೊಡುವುದು ತೆಗೆದುಕೊಳ್ಳುವಂತಹ ವ್ಯವಹಾರ ನಡೆದೇ ನಡೆಯುತ್ತದೆ. ಅದು ನಡೆಯಲೇಬೇಕು. ಅದು ಸಜೀವ ಭಾಷೆಯ ಲಕ್ಷಣವಾಗಿದೆ. ಸಜೀವ, ಜೀವಂತವಾಗಿರುವಂತಹ ಭಾಷೆಯ ಲಕ್ಷಣವಾಗಿದೆ. ಒಂದು ವೇಳೆ ಕೊಡಲಿಲ್ಲ ಅಥವಾ ತೆಗೆದುಕೊಳ್ಳಲಿಲ್ಲ ಅಂತಂದರೆ ಅದು ಸಜೀವ ಭಾಷೆ ಆಗೋದಕ್ಕೆ ಸಾಧ್ಯವಿಲ್ಲ. ಆದರೆ ಸ್ವೀಕರಿಸುವಾಗ ತನ್ನ ತನವನ್ನು ಕಳೆದುಕೊಳ್ಳದಂತೆ ಕಾಪಾಡಿಕೊಳ್ಳಬೇಕು. ಯಾವುದೇ ಒಂದು ಭಾಷೆಯಿಂದ ನಾವು ಪದಗಳನ್ನು ಸ್ವೀಕಾರ ಮಾಡಿದಾಗ ತಮ್ಮ ತನವನ್ನು ಬಿಟ್ಟುಕೊಡಬಾರ್ದು, ಅದನ್ನು ಕಾಪಾಡಿಕೊಳ್ಬೇಕಾಗತ್ತೆ. ಹಿಂದೆ ಸಂಸ್ಕೃತ ಪ್ರಾಕೃತ ಭಾಷೆಗಳಿಂದ ಅಥವಾ ತತ್ಸಮ ತದ್ಭವಗಳಾಗಿ ಅನೇಕ ಶಬ್ದಗಳನ್ನು ಕನ್ನಡ ತನ್ನಲ್ಲಿ ಅಳವಡಿಸಿಕೊಂಡಿದೆ. ಮಹಮ್ಮದಿಯರ ಕಾಲದಲ್ಲಿ ಅಥವಾ ಅವರ ಆಳ್ವಿಕೆಯ ಅವಧಿಯಲ್ಲಿ ಪರ್ಷಿಯನ್ ಭಾಷೆಯಿಂದ ಅನೇಕ ಶಬ್ದಗಳು ಕನ್ನಡಕ್ಕೆ ಬಂದುಬಿಟ್ಟಿತು. ಮಹಮ್ಮದಿಯರು ನಮ್ಮ ಭಾರತವನ್ನು ಆಳ್ವಿಕೆ ಮಾಡೋ ಸಂದರ್ಭದಲ್ಲಿ ಪರ್ಷಿಯನ್ ಭಾಷೆಯಿಂದ ಬಹಳಷ್ಟು ಶಬ್ದಗಳು ಕನ್ನಡಕ್ಕೆ ಬಂದಿವೆ. ಉದಾಹರಣೆಗೆ ದಿವಾನ. ದಿವಾನ ಅಂತಂದರೆ ಮಂತ್ರಿ ಎಂಬ ಅರ್ಥ ಬರ್ತದೆ. ಸರ್ಕಾರ ಅಥವಾ ಸರ್ಕಾರಿ ಮುನ್ಷಿ ಅಂದರೆ ಒಬ್ಬ ಹೆಚ್ಚು ಓದಿಕೊಂಡಂತಹ ವ್ಯಕ್ತಿ ಅಥವಾ ಸಾಹಿತಿ ಎಂಬ ಅರ್ಥ ಬರ್ತದೆ. ಸರದಾರ ಅಂದರೆ ಪ್ರಭು ಅಥವಾ ರಾಜ. ದೌಲತ್ತು ಅಂದರೆ ಹೆಚ್ಚು ಸಂಪತ್ತಿಗೆ ಒಡೆಯನಾದಂಥವನು. ಮುಸಾಫರ್ ಅಂದರೆ ಪ್ರವಾಸಿ. ಕಚೇರಿ, ಸುಬೇದಾರ. ಸುಬೇದಾರ ಅನ್ನೋದು ಒಂದು ಹುದ್ದೆ, ಸೈನ್ಯದಲ್ಲಿ ಒಂದು ಹುದ್ದೆ ಆಗಿರ್ತದೆ. ಹಾಗೆ ಅಮಲ್ದಾರ. ಅಮಲ್ದಾರ ಅಂತಂದರೆ ಇಲ್ಲಿ ಕಂದಾಯ ಇಲಾಖೆಯಲ್ಲಿ ಬರುವಂತಹ ಒಂದೊಬ್ಬ ಅಧಿಕಾರಿಯಾಗಿರುವಂಥದ್ದು. ಹೀಗೆ ತಹಸೀಲ್ದಾರ್ ಒಬ್ಬ ತಾಲೂಕು ದಂಡಾಧಿಕಾರಿ ಇತ್ಯಾದಿ ಆಡಳಿತಕ್ಕೆ ಸಂಬಂಧಪಟ್ಟಂಥ ಪಾರಿಭಾಷಿಕ ಶಬ್ದಗಳು ಕನ್ನಡ ನುಡಿಬೊಕ್ಕಸವನ್ನು ಸೇರಿಕೊಂಡಿವೆ. ಆಡಳಿತಕ್ಕೆ ಸಂಬಂಧಪಟ್ಟಿರುವಂತಹ ಪಾರಿಭಾಷಿಕ ಪದಗಳು ಅಂದರೆ ಬೇರೆ ಭಾಷೆಯಿಂದ ಬಂದಂತಹ ಪದಗಳು ಕನ್ನಡ ನುಡಿ ಬೊಕ್ಕಸಕ್ಕೆ, ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ನೋಡಿ, ನುಡಿ ಬೊಕ್ಕಸ ಅಥವಾ ಖಜಾನೆಗೆ ಸೇರಿಕೊಂಡ್ಬಿಟ್ಟಿದ್ದಾವೆ. ಹಾಗೆಯೇ ಅಸಂಖ್ಯಾತ ಇಂಗ್ಲೀಷ್ ಶಬ್ದಗಳು ಕನ್ನಡದ ಉಡುಪನ್ನು ಧರಿಸಿ ಒಳಗೆ ಬಂದು ಬಿಟ್ಟಿದ್ದಾವೆ.
ನೋಡಿ, ಕನ್ನಡದ ಉಡುಪನ್ನು ಧರಿಸಿದೆ ಯಾವುದು ಅಂದರೆ ಇಂಗ್ಲೀಷ್ ಶಬ್ದಗಳು. ಇಂಗ್ಲೀಷ್ ಶಬ್ದಗಳೇ ಆಗಿರ್ತದೆ, ಆದರೆ ಅವು ಬರುವಾಗ ಕನ್ನಡದ ಉಡುಪನ್ನು ಅಥವಾ ಆ ವಸ್ತ್ರಗಳನ್ನು ಧರಿಸಿ ಒಳಗೆ ಬಂದು ಬಿಟ್ಟಿದ್ದಾವೆ. ಉದಾಹರಣೆಗೆ ರೈಲು, motor, hotel, office, school, cinema, radio, ಆಸ್ಪತ್ರೆ, ಕೋರ್ಟು, ಡಿಕ್ರಿ, ಲೈಟು ಮೊದಲಾದವು ನಮ್ಮೆಲ್ಲರ ಮನೆ ಮಾತಾಗ್ಬಿಟ್ಟಿದ್ದಾವೆ. ಉದಾಹರಣೆಗೆ ಇದನ್ನು ರೈಲ್ ಅಥವಾ ಮೋಟರ್, ಹೋಟೆಲ್ ಅಂತ ಕರಿತೀವಿ. ಆದರೆ ನಾವು ಇಲ್ಲಿ ಪ್ರಥಮ ವಿಭಕ್ತಿ ಪ್ರತ್ಯಯ ಉ ಅನ್ನು ಸೇರಿಸ್ಕೊಂಡು, ಎಲ್ಲ ಕೊನೆಯಲ್ಲಿ ಉ ಸೇರಿಸ್ಕೊಂಡು ಅದನ್ನು ಕನ್ನಡಮಯವನ್ನಾಗಿ ನಾವು ಮಾಡ್ಕೊಂಬಿಟ್ಟಿದ್ದೇವೆ. ಪೋರ್ಚುಗೀಸ್ನಿಂದ ಬಟಾಟೆ, ಅನಾನಸು, ಜಂಗಾಲ ಮುಂತಾದ ಕೆಲವು ಸ್ವಾರಸ್ಯ ಪದಗಳು ಆಗಮಿಸಿವೆ. ಹೀಗೆ ಬೇರೆ ಭಾಷೆಯಿಂದ ನಾವು ಕಡವಾಗಿ ಅಥವಾ ಎರವಲಾಗಿ ಪದಗಳನ್ನು ನಾವು ಪಡೆದಿರೋದನ್ನು ನಾವು ಗಮನಿಸಬಹುದು. ಮುಂದೆ ಹೇಳ್ತಾರೆ ನೋಡಿ, ಇವೆಲ್ಲ ಅನ್ಯ ದೇಶಗಳ ವಿಚಾರವಾಯಿತು, ಬೇರೆ ದೇಶದ ವಿಚಾರವಾಯಿತು. ಇನ್ನು ಕನ್ನಡದ ನೆರೆಯವರಿಂದ ಬಂದಿರುವ ಇರುವುಗಳುಂಟು. ಅಂದರೆ ಕರ್ನಾಟಕದ ನೆರೆಯವರಿಂದ, ಪಕ್ಕದ ರಾಜ್ಯದಲ್ಲಿ ಇರುವಂಥ ಭಾಷೆಗಳಿಂದ ಬಂದಿರುವಂಥ ಪದಗಳನ್ನು ನಾವು ನೋಡ್ಬೋದು. ಕನ್ನಡ ನಾಡಿನ ಎಲ್ಲೆಗಳಲ್ಲಿ, ಎಲ್ಲೆ ಅಂದರೆ ಗಡಿ ಪ್ರದೇಶ, ಕೆಲವೆಡೆ ತಮಿಳು, ತೆಲುಗು, ಮಲಯಾಳಂ, ಮರಾಠಿಗಳನ್ನಾಡುವ ಜನರಿರುವುದು ಸರಿಯಷ್ಟೇ. ಕರ್ನಾಟಕದ ಸುತ್ತ ಇರುವಂತಹ ಗಡಿ ಪ್ರದೇಶಗಳು ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ, ಮಹಾರಾಷ್ಟ್ರ, ಹಾಗಾಗಿ ಇವು ರಾಜ್ಯಗಳಲ್ಲಿ ಮಾತನಾಡುವಂಥ ಭಾಷೆಗಳು ಬಂದಿರೋದನ್ನು ನಾವು ನೋಡ್ತೀವಿ. ಅಂತಹ ಗಡಿ ಪ್ರದೇಶಗಳನ್ನು ದ್ವಿಭಾಷಾ ಪ್ರದೇಶಗಳೆನ್ನುವರು. ದ್ವಿಭಾಷಾ ಅಂತಂದರೆ ಎರಡು ರೀತಿಯ ಭಾಷೆ, ಎರಡು ಭಾಷೆಗಳನ್ನು ಕರೆಯುವಂಥದ್ದು ದ್ವಿಭಾಷಾ. ಅಲ್ಲಿ ಸಾಮಾನ್ಯ ಜನರಿಗೆ ಎರಡೆರಡು ಭಾಷೆಗಳು ಬರುತ್ತಿರುತ್ತವೆ. ಉದಾಹರಣೆಗೆ ಕಾಸರಗೋಡಿನಲ್ಲಿ ಕನ್ನಡಿಗರಿಗೆ ಮಲಯಾಳದ ವ್ಯವಹಾರ ಜ್ಞಾನವಿರುತ್ತದೆ. ಕಾಸರಗೋಡ ಇದು ಕೇರಳದ ಗಡಿಭಾಗವಾಗಿರುವಂಥದ್ದು. ಇಲ್ಲಿರುವಂಥ ಕನ್ನಡಿಗರಿಗೆ ಮಲಯಾಳದ ಭಾಷೆ ಜ್ಞಾನ ಇರ್ತದೆ. ಅಲ್ಲಿರುವ ಮಲಯಾಳಿಗಳಿಗೆ ಕನ್ನಡದ ವ್ಯವಹಾರ ಜ್ಞಾನವಿರುತ್ತದೆ. ಮಲಯಾಳಿಗಳಿಗೂ ಕೂಡ ಕನ್ನಡ ಬರ್ತದೆ ಹಾಗೂ ಕನ್ನಡಿಗರಿಗೂ ಮಲಯಾಳ ಬರ್ತದೆ. ಹಾಗೆಯೇ ಬಳ್ಳಾರಿ, ಅನಂತಪುರ ಜಿಲ್ಲೆಗಳ ಗಡಿಯಲ್ಲಿರುವ ಜನತೆಗೆ ಕನ್ನಡ, ತೆಲುಗು. ಬಳ್ಳಾರಿ ಈ ಆಂಧ್ರ ಪ್ರದೇಶದ ಗಡಿಯಲ್ಲಿರುವಂಥದ್ದು ಅನಂತಪುರ ಮತ್ತು ಬಳ್ಳಾರಿ. ಹಾಗಾಗಿ ಇಲ್ಲಿರುವಂಥ ಬಳ್ಳಾರಿಯವರಿಗೆ ಕನ್ನಡ ಮತ್ತು ತೆಲುಗು ಎರಡೂ ಬರುವುದು ಸ್ವಾಭಾವಿಕವಾಗಿ. ಗಡಿ ಜನರ ವ್ಯವಹಾರ ಸಂಪರ್ಕಗಳಿಂದ ನೆರೆ ಮಾತುಗಳಲ್ಲಿ ಕೊಡು ಕೊಡುಗೆ ನಡೆಯುತ್ತದೆ. ಸಾಮಾನ್ಯವಾಗಿ ಅಕ್ಕಪಕ್ಕದಲ್ಲಿರುವಂಥವರಲ್ಲಿ ಈ ಒಂದು ಸಂಭಾಷಣೆಯನ್ನು ನಾವು ಗಮನಿಸ್ತೀವಿ. ಇದರಿಂದ ಕನ್ನಡವು ಅದರ ನೆರೆನುಡಿಗಳು ಪರಸ್ಪರ ಇರುವುಗಳಿಂದ ಅಭಿವೃದ್ಧಿ ಹೊಂದುತ್ತಲಿವೆ. ಹೀಗೆ ಕನ್ನಡ ಕೂಡ ಅಭಿವೃದ್ಧಿ ಆಗ್ತಿರೋದನ್ನು ನಾವು ಕಾಣಬಹುದು.
ಭಾಷೆಯಲ್ಲಿದ್ದ ಸಾಮಗ್ರಿಯನ್ನೇ ಉಪಯೋಗಿಸಿಕೊಂಡು ಭಾಷಾಭಿವೃದ್ಧಿಯನ್ನು ಮಾಡುವ ಇನ್ನೊಂದು ವಿಧಾನ ನುಡಿಗಟ್ಟುಗಳಿಗೆ ಸೇರಿದ್ದು. ನೋಡಿ, ಭಾಷೆಯಲ್ಲಿದ್ದ ಸಾಮಗ್ರಿಯನ್ನೇ ಉಪಯೋಗಿಸಿಕೊಂಡು ಭಾಷೆಯ ಅಭಿವೃದ್ಧಿಯನ್ನು ಮಾಡುವ ಇನ್ನೊಂದು ವಿಧಾನ ಯಾವುದು ಅಂತಂದರೆ ನುಡಿಗಟ್ಟುಗಳು. ನುಡಿಗಟ್ಟು ಅಂತಂದರೆ ಇಲ್ಲಿ ಈ ಗೂಢಾರ್ಥವನ್ನು ಹೊಂದಿರ್ತದೆ, ನೇರ ಅರ್ಥ ಇರೋದಿಲ್ಲ. ಎರಡು ಅಥವಾ ಹೆಚ್ಚು ಶಬ್ದಗಳು ಸೇರಿ ಒಂದು ನುಡಿಗಟ್ಟಾಗಿ ಅದಕ್ಕೊಂದು ನವೀನ ಅರ್ಥ, ನವೀನ ಅಥವಾ ಹೊಸ ಅರ್ಥವನ್ನು ಕೊಡುತ್ತದೆ. ಇದು ಎಲ್ಲ ಭಾಷೆಗಳಲ್ಲಿಯೂ ಕಾಣುವ ಸಹಜ ಶಕ್ತಿ. ಈ ವಿಚಿತ್ರ ಸಹಜ ಶಕ್ತಿ ಕನ್ನಡದಲ್ಲಿ ಅನೇಕ ಅಂದವಾದ ನುಡಿಗಟ್ಟುಗಳನ್ನು ಉಂಟು ಮಾಡಿರುತ್ತದೆ. ಉದಾಹರಣೆಗೆ, ಕಣ್ ಎಂಬೊಂದು ಶಬ್ದದೊಡನೆ ಬೇರೆ ಶಬ್ದಗಳು ಸೇರಿ ನುಡಿಗಟ್ಟಾಗುವ ಸನ್ನಿವೇಶವನ್ನು ನಾವು ಗಮನಿಸಬಹುದು. ಉದಾಹರಣೆಗೆ ಕಣ್ಗೊಳಿಸು, ಕಣ್ ಪ್ಲಸ್ ಗೊಳಿಸು ಅಂದರೆ ಆಕರ್ಷಣೀಯವಾಗಿ ಕಾಣು. ಕಣ್ಣಿಡು, ಕಣ್ ಪ್ಲಸ್ ಇಡು ಅಂದರೆ ಗಮನಿಸು. ಕಣ್ಕಟ್ಟು ಮಾಯೆ, ಕಣ್ಣು ಹಾಕು ಆಸೆ ಪಡು ಅಥವಾ ಕಣ್ಣಾಕು. ಕಣ್ಣಾರೆ ಅಂದರೆ ಸ್ವತಃ ಹೇಳ್ತಾರೆ, ನಾ ಕಣ್ಣಾರೆ ನೋಡಿದೆ ಅಂತೇಳಿ, ಅಂದರೆ ನಾನೇ ನೋಡಿದೆ ಅಂಥೇಳಿ. ಕಣ್ಣೆಂಜಲು ಅಂತಂದರೆ ಒಂದು ರೀತಿಯಲ್ಲಿ ಕಣ್ಣಿನಿಂದ ಬರುವಂತಹ ಒಂದು ಕೆಟ್ಟ ದ್ರವ ಅಥವಾ ದೃಷ್ಟಿ ಅಂತ ಕರಿತೀವಿ. ಬೇರೆಯವ್ರ ಕಣ್ಣ ದೃಷ್ಟಿ ಆಗಿದೆ ಅಂತ ಹೇಳ್ತೀವಲ್ಲ ಹಾಗೆ. ಕಂಗಾಲು ಅಂದರೆ ದಾರಿ ಕಾಣದಾಗುವಂಥದ್ದು. ಕಂಬನಿ ಅಂದರೆ ಕಣ್ಣೀರು ಅಥವಾ ಕಣ್ ಪ್ಲಸ್ ನೀರು, ಅಶ್ರು. ಹೀಗೆ ಅನೇಕ ನುಡಿಗಟ್ಟುಗಳನ್ನು ನಾವು ಕಾಣಬಹುದು. ಈ ನುಡಿಗಟ್ಟುಗಳನ್ನು ಪರಿಶೀಲಿಸಿದರೆ ಅವೆಲ್ಲದರಲ್ಲಿಯೂ ಬೇರೆ ಬೇರೆ ಹೊಸ ಅರ್ಥ ಬಂದಿರುವುದನ್ನು ಅರಿಯಬಹುದು. ಒಂದು ಭಾಷೆ ಸತ್ವಪೂರ್ಣವಾಗಬೇಕಾದರೆ ಅದನ್ನಾಡುವ ಜನ ಅಭಿಮಾನಧನರು, ಬುದ್ಧಿಶಾಲಿಗಳು, ಪ್ರಯೋಗಶೀಲರು ಆಗಿರಬೇಕಾಗುತ್ತದೆ. ಒಂದು ಭಾಷೆ ನೋಡಿ ಸತ್ವಪೂರ್ಣವಾಗಬೇಕಾದರೆ ಅದನ್ನು ಮಾತನಾಡುವಂತಹ ಜನರು ಅಭಿಮಾನಧನರೂ ಆಗಿರಬಹುದು ಮತ್ತು ಬುದ್ಧಿಶಾಲಿಗಳು ಮತ್ತು ಪ್ರಯೋಗಶೀಲರು ಆಗಿರಬೇಕಾಗತ್ತೆ. 4-5 ಶತಮಾನಗಳ ಹಿಂದೆ ಆಂಗ್ಲ ಭಾಷೆ ಯುರೋಪಿನ ಸಾಮಾನ್ಯ ಭಾಷೆಗಳಲ್ಲಿ ಒಂದಾಗಿತ್ತು. ನೋಡಿ, ಈ ಆಂಗ್ಲ ಭಾಷೆ ಅನ್ನೋದು ಈ 4-5 ಶತಮಾನಗಳ ಹಿಂದೆ ಒಂದು ಸಾಮಾನ್ಯ ಭಾಷೆ ಆಗಿತ್ತು. ಆಂಗ್ಲ ಜನತೆ ಸಹ ಸಾಹಸ ಜೀವಿಯಾಯಿತು, ಬುದ್ಧಿಶಾಲಿಯಾಯಿತು. ನಂತರ ಸೂರ್ಯನು ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಸೂರ್ಯನು ಎಂದೂ ಮುಳುಗನೆನ್ನುವಂತಹ ವಿಸ್ತಾರವಾದ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ಆಂಗ್ಲ ಭಾಷೆ ಎಷ್ಟೊಂದು ರೀತಿಯಲ್ಲಿ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿತು ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ಯಾವುದೇ ರೀತಿಯ ಬಂಧನಕ್ಕೆ ಒಳಗಾಗದೆ ಮುಕ್ತವಾಗಿ ಅದನ್ನು ಅಭ್ಯಾಸ ಮಾಡ್ತಾರೆ. ತನ್ಮೂಲಕ ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನು ಹಿಗ್ಗಿಸಿದರು. ಇದರಿಂದ ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನು ಹಿಗ್ಗಿಸಿದರು ಅಥವಾ ಹೆಚ್ಚುಪಡಿಸಿದರು.
ಅರಳಿಸಿದರು. ಎಲ್ಲಕ್ಕೂ ಮೇಲಾಗಿ ಮಹಾಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವನ್ನು ಆ ಭಾಷೆಯ ಮುಖಾಂತರವಾಗಿ ಹೇಳಬೇಕೆಂಬ ಉಜ್ವಲ ಅಭಿಮಾನವುಳ್ಳವರಾಗಿದ್ದರು. ಅವರ ಆಸೆ, ಎಲ್ಲ ಮಹಾಮೇಧಾವಿಗಳು ತಮ್ಮ ಆಸೆಗಳಾಗಿರ್ಬೋದು, ಆಕಾಂಕ್ಷೆಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು ಇತ್ಯಾದಿಗಳನ್ನು ಭಾಷೆಯ ಮುಖಾಂತರವಾಗಿ ಹೇಳಬೇಕೆಂಬ ಉಜ್ವಲ ಅಭಿಮಾನ, ಜ್ವಲಂತ ಅಭಿಮಾನ ಉಳ್ಳವರಾಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸುವುದರ ಪರಿಣಾಮವಾಗಿ ಆ ಭಾಷೆ ಬೆಳೆದು ಇಂದು ಪ್ರಪಂಚದ ದೊಡ್ಡ ಭಾಷೆಗಳಲ್ಲಿ ಒಂದಾಗಿದೆ. ನೋಡಿ, ಈ ಆಂಗ್ಲ ಭಾಷೆಯನ್ನು ಹೆಚ್ಚು ಹೆಚ್ಚು ಆ ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು, ವಿಜ್ಞಾನಿಗಳು, ಸಾಹಿತಿಗಳು ಹೀಗೆ ಎಲ್ಲರೂ ಕೂಡ ಆ ಭಾಷೆಯನ್ನು ಹೆಚ್ಚು ಹೆಚ್ಚು ಬಳಸಿದರ ಪರಿಣಾಮವಾಗಿ ಆ ಭಾಷೆ ಬೆಳೆದು ಇಂದು ಪ್ರಪಂಚದ ದೊಡ್ಡ ಭಾಷೆಗಳಲ್ಲಿ ಒಂದಾಗಿದೆ. ಎಲ್ಲೂ ಹೋದರೂ ಕೂಡ ಈಗ ಆಂಗ್ಲ ಭಾಷೆಯನ್ನು ಅಂತಾರಾಷ್ಟ್ರೀಯ ಭಾಷೆ ಅಥವಾ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಅಂತ ಕರೆಯೋದುಂಟು. ಇದಕ್ಕೆಲ್ಲ ಆಂಗ್ಲ ಜನರ ಸಂಕಲ್ಪ, ಕೃಷಿ ಕಾರಣವೆಂದು ಬೇರೆ ಹೇಳಬೇಕಿಲ್ಲ. ಒಂದು ಭಾಷೆ ಬೆಳಿಬೇಕಾದ್ರೆ ಪ್ರತಿಯೊಬ್ಬರೂ ಕೂಡ ಅದನ್ನು ಹೆಚ್ಚು ಹೆಚ್ಚು ಮಾತನಾಡಿದರೆ ಸಾಕು, ಆ ಭಾಷೆ ತನ್ನಷ್ಟಕ್ಕೆ ತಾನೇ ಬೆಳೆಯುವುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಅಂತ ನಾವು ಹೇಳಬಹುದು. ಕೊನೆಯಲ್ಲಿ ಹೇಳ್ತಾರೆ ನೋಡಿ, ಸ್ವಭಾಷೆಯನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಬೆಳೆಸಬೇಕು ಎಂದರೆ ಅನ್ಯ ಭಾಷೆಗಳನ್ನು ತಿರಸ್ಕರಿಸಬೇಕು ಎಂದರ್ಥವಲ್ಲ. ಸ್ವಭಾಷೆ ಅಂದರೆ ತಾನು ಯಾವ ಭಾಷೆಯನ್ನು ಮಾತನಾಡ್ತಾರೋ ಆ ಭಾಷೆಯನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಬೆಳೆಸಬೇಕು ಎಂದರೆ ಬೇರೆ ಭಾಷೆ, ಅನ್ಯ ಅಥವಾ ಬೇರೆ ಭಾಷೆಯನ್ನು ತಿರಸ್ಕರಿಸಬೇಕು ಎಂದರ್ಥವಲ್ಲ. ಭಾಷೆಗಳಲ್ಲಿ ಮೇಲು ಕೀಳೆಂಬುದಿಲ್ಲ. 4 ಜನ ಮಾತನಾಡುತ್ತಿದ್ದ ಭಾಷೆಗೂ 40 ಲಕ್ಷ ಜನ ಮಾತನಾಡುತ್ತಿದ್ದ ಭಾಷೆಗೂ ಸತ್ಯ ಹಾಗೂ ಸತ್ಯ ದೃಷ್ಟಿಯಿಂದ ಅಂತರವೇ ಇಲ್ಲ. ಅದು ಯಾವುದೇ ಭಾಷೆ ಆಗಿರ್ಬೋದು, ಸತ್ಯ ಮತ್ತು ಸತ್ಯದ ದೃಷ್ಟಿಯಿಂದ ಅದಕ್ಕೆ ಯಾವುದೇ ರೀತಿಯ ಅಂತರ ಇರುವುದಿಲ್ಲ. ಎಲ್ಲ ಭಾಷೆಗಳು ಅಷ್ಟೇ. ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಎಲ್ಲಕ್ಕೂ ಅಷ್ಟೇ ಸ್ಥಾನವಿದೆ. ಒಬ್ಬ ತಾಯಿ ತನ್ನ ಮಗುವನ್ನು ನಿದ್ರಿಸೋದಕ್ಕೆ ಒಂದು ರೀತಿಯಲ್ಲಿ ಗಾನದ ಶ್ರುತಿ ಹಾಡನ್ನು ಹೇಳಬೇಕಾದ್ರೆ ಎಷ್ಟು ನಾವು ಅದಕ್ಕೆ ಪ್ರಾಧಾನ್ಯತೆಯನ್ನು ಕೊಡ್ತೀವೋ ಹಾಗೆ ಎಲ್ಲ ಭಾಷೆಗಳಿಗೂ ಅಷ್ಟೇ ಸ್ಥಾನವಿರ್ತದೆ. ಇದನ್ನರಿತು ಭಾರತೀಯರಾದ ನಾವು ನೆರೆಹೊರೆಯ ಭಾಷೆಗಳನ್ನು ದ್ವೇಷಿಸದೆ, ಉದಾಹರಣೆಗೆ ನಾವು ಹೇಳ್ಕೊಳ್ಬಹುದು, ಈ ಭಾಷೆ ವಿಚಾರವಾಗಿ ಅನೇಕರು ತಮ್ಮ ತಮ್ಮಲ್ಲೇ ಗಲಾಟೆಗಳನ್ನು ಮಾಡಿಕೊಳ್ಳುವಂಥದ್ದನ್ನು ನಾವು ಗಮನಿಸ್ತೀವಿ. ನನ್ನ ಭಾಷೆ ಮೇಲು, ನಿನ್ನ ಭಾಷೆ ಮೇಲು ಅಂಥೇಳಿ. ಈ ರೀತಿ ಅದು ಯಾವುದನ್ನು ಮಾಡ್ದೇ, ನೆರೆಹೊರೆಯ ಭಾಷೆಗಳನ್ನು ದ್ವೇಷ ಮಾಡ್ದೇ, ನಮ್ಮ ನಮ್ಮ ಭಾಷೆಗಳನ್ನು ಗೌರವಿಸಿಕೊಂಡು ಪ್ರೀತಿಸಿ ಅಭಿವೃದ್ಧಿಗೊಳಿಸಿದರೆ ದೇಶದ ಸಂಸ್ಕೃತಿ ಮುಂದುವರಿಯುತ್ತದೆ. ಹೀಗೆ ನಮ್ಮ ನಮ್ಮ ಭಾಷೆಗಳನ್ನು ನಾವು ಪ್ರೀತಿಸಬೇಕು, ಗೌರವಿಸಬೇಕು. ಆವಾಗ ದೇಶದಲ್ಲಿರುವಂತಹ ಸಂಸ್ಕೃತಿಯೂ ಸಹ ಮುಂದುವರಿಯುತ್ತದೆ ಅಂಥೇಳಿ ನಮಗೆ ಇಲ್ಲಿ ಎಂ ಮರಿಯಪ್ಪ ಭಟ್ಟರು ಈ ಒಂದು ಗದ್ಯ ಭಾಗದಿಂದ ನಮಗೆ ಒಟ್ಟಾರೆಯಾಗಿ ಈ ಪಾಠದ ಆಶಯವನ್ನು ನಾವು ಗಮನಿಸುವುದಾದರೆ, ಕನ್ನಡ ಭಾಷೆ, ಸಾಹಿತ್ಯ, ಸ್ವರೂಪ, ಇತಿಹಾಸವನ್ನು ವಿಶ್ಲೇಷಿಸುವ ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ ಕನ್ನಡದ ಮಹತ್ವವನ್ನು ಎತ್ತಿ ಹಿಡಿದಿದೆ. ಕನ್ನಡ ಭಾಷಾ ಬೆಳವಣಿಗೆ, ಶಬ್ದ ಭಂಡಾರವನ್ನು ಪರಿಚಯಿಸುವ ಕಾಳಜಿ ಪ್ರಧಾನವಾಗಿದೆ. ಮಾತೃಭಾಷೆಯ ಆಂತರ್ಯದಲ್ಲಿರುವ ಆತ್ಮೀಯತೆ, ಸೊಗಸು, ಅದರ ಬಳಕೆ ವಿಧಾನ ಅತ್ಯಂತ ಮನೋಜ್ಞವಾಗಿ ಅಭಿವ್ಯಕ್ತಿಗೊಂಡಿದೆ. ಈ ಗದ್ಯಪಾಠದ ವಿವರಣೆ ತಮಗೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸುತ್ತೇನೆ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ತಮಗೆ ತಿಳಿದವರಿಗೆ ಹಾಗೂ ಇತರರಿಗೆ ಈ ಒಂದು ವಿಡಿಯೋವನ್ನು ಹಂಚಿಕೊಳ್ಳಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು ಎಲ್ಲರಿಗೂ. ನಮಸ್ಕಾರ.